ಸಹೋದರಿಯರೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಈ GPLF ಅಧ್ಯಕ್ಷರುಗಳಿಗೆ 3 ದಿನಗಳ ಪರಿವರ್ತನೆ ಹೆಜ್ಜೆ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿ ದಿನಾಂಕ 30ರಿಂದ 1ನೇ 1-1-2025ರವರೆಗೆ ಏನು ಹಮ್ಮಿಕೊಳ್ಳಲಾಗಿತ್ತು. ಇದೊಂದು GPLF ಅಧ್ಯಕ್ಷರುಗಳಿಗೆ ಪರಿವರ್ತನೆಯ ಹೆಜ್ಜೆ ಅನ್ನುವ ಒಂದು ಪರಿಕಲ್ಪನೆ ಅತ್ಯಂತ ಅದ್ಭುತವಾಗಿದೆ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ 2014ರಲ್ಲಿ ಈ ಸಂಜೀವಿನಿ ಯೋಜನೆ ಫಸ್ಟು ಅನುಷ್ಠಾನಗೊಳಿಸ್ಬೇಕು ಅಂದಾಗ ಫಸ್ಟ್ ಮೊದಲು ಕೇರಳದಲ್ಲೆಲ್ಲೋ ಅನುಷ್ಠಾನಗೊಳಿಸಿದ್ರಂತ, ಅದು ಯಶಸ್ವಿ ಆಯಿತು. ಕರ್ನಾಟಕದಲ್ಲಿ ಕೂಡ ನಾವು ಅದನ್ನು ಮಾಡೋಣ ಅಂತ ಹೇಳಿ ಅನುಷ್ಠಾನ ಮಾಡ್ಬೋದು, ಅದು ಯಶಸ್ವಿ ಆಗುತ್ತಾ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಸರ್ಕಾರದಿಂದ ಕೆಲವೊಂದು ಅಧಿಕಾರಿಗಳಿದ್ರು, ಈಗ ಅಲ್ಲಿ ಯಾರೂ ಇಲ್ಲ ಆಲ್ಮೋಸ್ಟ್. ಅವರೆಲ್ಲ ನಮ್ಮ ಹಳ್ಳಿಗಳಿಗೆ ಬಂದು, ನಾನು ಬೇವೂರು ಗ್ರಾಮ, ಸಾರಿ, ನಾನು ಮೊದಲು ನಾನು ಪರಿಚಯ ಮಾಡ್ಕೊತೀನಿ, ಬೇವೂರು ಗ್ರಾಮ ಪಂಚಾಯತಿಯಿಂದ ಬಂದಿದ್ದೀನಿ. ನನ್ನ ಹೆಸರು ಪ್ರೇಮಲತಾ ಅಂತ ಹೇಳಿ. ನಾನು ಈಗ ಕೇವಲ 2 ತಿಂಗಳಿಂದ ಈ ಅಧ್ಯಕ್ಷ ಪದವಿಯನ್ನು ಅಲಂಕರಿಸ್ತೀನಿ ಅಷ್ಟೇ. ಆದರೆ ನನಗೆ ಭಾಳ ಅನುಭವ ಐತಿ. 2014ರಿಂದ ನಾನು ಅದರ ಬಾಡಿ ಮೆಂಬರಾಗಿ ನಾನು ಕೆಲಸ ಮಾಡೀನಿ, ಕಾರ್ಯದರ್ಶಿಯಾಗಿದ್ದೆ ಈ ಮುಂಚೆ. ಹಾಗಾಗಿ ನನಗೆ ಈ ಸಂಜೀವಿನಿ ಮೊದಲು ಬಂದಾಗಿಂದ ಏನಾಯಿತು ಅಂದರೆ, ಹಳ್ಳಿಯಲ್ಲಿ ಎಲ್ಲ ಅವರ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರು ಮನವೊಲಿಸಿ, ಅದು ಏನೋ ಎಂತೋ ಗೊತ್ತಿಲ್ಲ, ಒಟ್ಟು ಗೌರ್ಮೆಂಟಿಂದ ಫಂಡ್ ಬರುತ್ತಾ, ಬ್ಯಾಂಕ್ ಬರುತ್ತಾ, ಬ್ಯಾಂಕಿನ ಥರ ಕೆಲಸ ಮಾಡಬೇಕಾಗುತ್ತಾ, ನಿಮ್ಮ ಮಹಿಳೆಯರು ಅದಕ್ಕೆಲ್ಲದಕ್ಕೂ ಜವಾಬ್ದಾರಿಯಾಗಿರ್ತೀರಿ, ಇಬ್ಬರು ಇರ್ತಾರ, 3 ಜನ ಇರ್ತಾರ, 5 ಜನ ಇರ್ತಾರ, ಏನೇನೋ ಹೇಳಿ ಒಂಥರ ಹೆಂಗಂದ್ರೆ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರುತ್ತೆ, ಹಳ್ಳಿಗಳಲ್ಲೆಲ್ಲ ಮಹಿಳೆಯರು ಸಹ ಸಿಟಿನಲ್ಲಿರೋರ್ನ ಇನ್ನೂ ಕನ್ವಿನ್ಸ್ ಮಾಡ್ಬೋದು, ಹಳ್ಳಿಲಿರುವಂಥ ಮಹಿಳೆಯರನ್ನ ನಾವು ಕನ್ವಿನ್ಸ್ ಮಾಡ್ಬೇಕಾದ್ರೆ ಭಾಳ ಕಷ್ಟ. ಯಾಕಂದ್ರೆ ಅವ್ರು ಏನು ಹೇಳಿದ್ರು ನಂಬ್ತಿರಲ್ರಿ ನಾವೇನು ಹೇಳಿದ್ರು. ಅಂಥದ್ರಲ್ಲಿ ಅವ್ರನ್ನ ಮನವೊಲಿಸಿ ಕೆಲವೊಂದು ಗುಡಿಗಳಲ್ಲಿ ಕುಲ್ಸ್ಕೊಂಡು ಅವರೆಲ್ಲ ಅಧಿಕಾರಿಗಳು ಸ್ವಲ್ಪ ಓದಿರಲ್ಲ, ನೀವು ಬರ್ರಿ, ನೀವು ಹೇಳ್ರಿ ಜನರಿಗೆ, ನೀವು ಹೇಳಿದ್ರೆ ಈಗ ಬೇರೆ ಎಲ್ಲಿಯವರೋ ಬಂದು ಹೇಳಿದಾಗ ಅದು ಮುಟ್ಟೋದಕ್ಕಿಂತ ನಮ್ಮಲ್ಲೇ ಒಬ್ರು ಹೇಳ್ತಾರಂದ್ರೆ ಏನೋ ಇರ್ಬೋದು ಅನ್ನುವಂಥ ಒಂದು ಪರಿಕಲ್ಪನೆ ಹೆಣ್ಮಕ್ಳಲ್ಲಿ ಬರುತ್ತಾ. ನೀವು ಬರ್ರಿ, ಅದನ್ನ ನೋಡ್ರಿ, ಹೇಳ್ರಿ, ಹಿಂಗೆಲ್ಲ ಐತಿ ಅಂತ ನಮಗೆ ಹೇಳ್ದಾಗ ಕೂಡ ನಾನೊಬ್ಬ ಪದವೀಧರಿ ಆದ್ರೂನು ಈ ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೋ ಏನೋ, ಈ ಅಧಿಕಾರಿಗಳು ಯಾರೋ ಏನೋ, ಹೌದಾ, ಅವ್ರ ಬ್ಯಾಕ್ಗ್ರೌಂಡ್ ನಮಗೇನೂ ಗೊತ್ತಿಲ್ಲ. ಈಗ ಅವರನ್ನ ನಂಬಿ ನಾವೇನೋ ಮಾಡ್ಬೇಕಂದ್ರೆ ನೋಡೋಣ ಮಾಡೋಣ ಅಂತ ಪ್ರಪ್ರಥಮವಾಗಿ ನಮ್ಮೂರಲ್ಲಿ GPLF account ಮಾಡಿಸ್ರಿ, ಬ್ಯಾಂಕಿಗೆ ಹೋಗ್ರಿ, ನಿಮ್ದೊಂದು ಖಾತೆಯನ್ನು ತೆಗೀರಿ, ಜಾಯಿಂಟ್ ಅಕೌಂಟ್ ಓಪನ್ ಮಾಡಿಸ್ಬೇಕು ಅಂದಾಗ ಮಹಿಳೆಯರು ಯಾರೂ ದುಡ್ಡು ಕೊಡಲಿಲ್ಲ. ನಾನು ನನ್ನ ವೈಯಕ್ತಿಕ ದುಡ್ಡಿನಿಂದ 500 ರೂಪಾಯಿ ಕೊಟ್ಟು ಫಸ್ಟ್ ಅಕೌಂಟ್ ಓಪನ್ ಮಾಡಿಸಿದೆ. ಆಮೇಲೆಲ್ಲ ಮಾಡಿದ ಮೇಲೆ ಇಷ್ಟು ವರ್ಷ ಸುಮಾರು 2014ರಿಂದ 24ರವರೆಗೂ ಇದೊಂದು ಕಲ್ಪನೆನ ಬಂದಿರಲಿಲ್ಲ ಯಾರಿಗೂ. ಅವ್ರಿಗೆ ಅಂದ್ರೆ ಈಗ ಅಧ್ಯಕ್ಷನ ಮಾಡಿದ್ರು, ಕಾರ್ಯದರ್ಶಿನ ಮಾಡಿದ್ರು, ಖಜಾಂಚಿ ಮಾಡಿದ್ರು, ಏನೋ ಮಾಡಿದ್ರು, ಜಂಟಿ ಕಾರ್ಯದರ್ಶಿ ಮಾಡಿದ್ರು ಅಂತ ಮಾಡಿಬಿಟ್ರು. ಸರಿ, ನಾವು ಎಲ್ಲ ಒಪ್ಕೊಂಡ್ವಿ, ಹ್ಞೂ ಅಂದ್ವಿ. ಒಂದಿಷ್ಟು ಏನೋ ರಿಜಿಸ್ಟ್ರ್ ತರಿಸ್ಕೊಟ್ರು. ಕೆಲವೊಬ್ರು ಜನರನ್ನ ಅದ್ರಾಗ ಓದ್ದವ್ರನ್ನ PUC SLC ಆದವ್ರನ್ನ ಬುಕ್ ಬರಿಬೇಕಪ್ಪ, ನೀ ಈ ಬುಕ್ ಬರಿಬೇಕು, ಈ ಬುಕ್ ಬರಿಬೇಕು ಅಂತ ಬರ್ಸಿಸಿದ್ರು. ಓಕೆ, ಅವರು ಬರೀತಿದ್ರು. ಈಗ ಅಧ್ಯಕ್ಷ ಆದವ್ರು ಸಹಿ ಮಾಡ್ತಿದ್ರು, ಕಾರ್ಯದರ್ಶಿ ಆದವ್ರು ಸಹಿ ಮಾಡ್ತಿದ್ರು, ಬ್ಯಾಂಕಿಗೆ ಹೋಗ್ತಿದ್ರು, ಬರ್ತಿದ್ರು. ಆದರೆ ಒಬ್ಬ ಮಹಿಳೆಗೆ ಅಧ್ಯಕ್ಷೆಯ ಸ್ಥಾನದಲ್ಲಿ ಕುಳಿತಾಗ ಒಂದು ಕಾರ್ಯಕ್ರಮ ಮಾಡ್ತಿದ್ರು, ಅವ್ರನ್ನ ಅಧ್ಯಕ್ಷ ಸ್ಥಾನದೊಳಗೆ ಕೂಡಿಸ್ತಿದ್ರು, ಹೂಗುಚ್ಛ ಕೊಡ್ತಿದ್ರು, ಎಷ್ಟೋ ಜನ ಈಗ ಓದದೆ ಅನಕ್ಷರಸ್ಥ ಮಹಿಳೆಯರೇ ಇರ್ತಾರ ಅಲ್ಲ, ಸಾಮಾನ್ಯವಾಗಿ ಇತ್ತೀಚೆಗಷ್ಟೇ ಸ್ವಲ್ಪ ಓದಿದವ್ರ ಮಹಿಳೆಯರು ಇರ್ಬೋದು. ಹಂಗಿದ್ದಾಗ ಆ ಮಹಿಳೆಯರಿಗೆ ಎದ್ದು ನಿಂತಿನ ಬಗ್ಗೆ ಸ್ವಲ್ಪ ಮಾತಾಡು ಏನೋ ಅಂದಾಗೂ ಮುಜುಗರ ಪಟ್ಕೊಂತಾರ, ಏನು ಅದು ಏನು ಅಂತ ಹೇಳೋಕ್ಕಾಗದೇ ಇರುವಂಥ ಸಮಯದಲ್ಲಿ ನಿನ್ನ ಅಧಿಕಾರ ಇದು, ನಿನ್ನ ಸಾಮರ್ಥ್ಯ ಇದು, ಇದನ್ನು ನೀ ಗುರುತಿಸ್ಬೇಕು, ನೀನು ಇದನ್ನೆಲ್ಲ ಮಾಡುವಂಥ ಒಂದು ಕೆಪಾಸಿಟಿ ಅಂತ ಏನು ಹೇಳ್ತೀವಲ್ಲ ನಾವು, ಅಷ್ಟೆಲ್ಲ ನಿನ್ನಲ್ಲಿ ಇದೆ ಅನ್ನೋದನ್ನು ಗುರುತಿಸಿ. ಈಗ ಸುಮಾರು 80 ಜನ ಏನಂದ್ರು ಇವತ್ತಿಗೆ ನಾವು ಶಿಬಿರಾರ್ಥಿಗಳು, ಅಷ್ಟು ಜನರಿಗೆ ಕರೆಸಿ ಇಲ್ಲಿ ಕೂಡಿಸಿ 3 ದಿನ, ಮೊನ್ನೆ ಎಳ್ಳು ಅಮಾವಾಸ್ಯೆ ಇತ್ತು, ಎಲ್ಲ ಮಹಿಳೆಯರದು ಹಬ್ಬ, ನಮ್ಮ ಕಡೆ ಎಲ್ಲ ತುಂಬ ಜೋರು ಮಾಡ್ತಾರೆ ಸರ್, ಎಲ್ಲರೂ ಬರೋಕೆ ಹಿಂದೆ ಮುಂದೆ ನೋಡ್ತಿದ್ರು. ಅಂಥದ್ರೊಳಗೂ ಪಾಪ MBK LCRP ಏನು ಮಾಡಿದ್ರು, ಅವ್ರನ್ನೆಲ್ಲ ಮನವೊಲಿಸಿ ಕರ್ಕೊಂಡು ಬಂದು ಇಲ್ಲಿ ಕೂಡಿಸಿದ್ರು. ಕೂಡಿಸಿ ನಮಗೆ ಈ ತರಬೇತಿಯನ್ನು ಅವಶ್ಯಕತೆ ಖಂಡಿತವಾಗೂ ಇದ್ರ ಅವಶ್ಯಕತೆ ನಮಗಿತ್ತು. ಯಾಕಂದರೆ ಓದಿದವರಾದರೂ ಬೈಲಾದಲ್ಲಿ ಇದಾವು ಕೆಲವೊಂದು, ಆದರೆ ಎಲ್ಲಾನು ಓದ್ಕೊಂಡು ತಿಳ್ಕೊಳ್ಳೋಷ್ಟು ಬುದ್ಧಿವಂತರಿಲ್ಲ ನಾವು. ಜನರು ಹೆಂಗಂದ್ರೆ ಅದು ಒಂದನ್ನ ಇದು ಹಿಂಗ ಇದು ಹಿಂಗ ಇದು ಹಿಂಗ ಅಂತ 10 ಬೇರೆ ಹೇಳಿದ ಮೇಲೆ ಅದು ತಲೆಗೆ ಹೋಗ್ತಿರುತ್ತೆ. ಹಾಗಿದ್ದಾಗ ನಮಗೆ ಈ ಒಂದು ತರಬೇತಿಯ ಅವಶ್ಯಕತೆ ತುಂಬ ಇತ್ತು. ಈ ತರಬೇತಿಯಲ್ಲಿ ನಾವು ಸಾಕಷ್ಟನ್ನ ತಿಳ್ಕೊಂಡ್ವಿ, ಹೌದಲ್ಲ? ಹೌದಾ? ಹೌದು. ಈಗ ಬರೀ ನಾವು ಅಧ್ಯಕ್ಷರ ಮಾತ್ರ ಅವರ ಪಾತ್ರ ಮತ್ತು ಕಾರ್ಯನಿರ್ವಹಣೆಯನ್ನು ಅಷ್ಟೇ ಕಲೀಲಿಲ್ಲ. ಇದರಲ್ಲಿ ಅದರಲ್ಲಿ ಬರುವಂಥ ದಾಖಲಾತಿಗಳ ನಿರ್ವಹಣೆ ಹೇಗಿರುತ್ತೆ, ಖಜಾಂಚಿಯ ಕರ್ತವ್ಯ ಮತ್ತು ಆಕೆಯ ಪಾತ್ರ ಎಂಥದ್ದು, ಜಂಟಿ ಕಾರ್ಯದರ್ಶಿ ಏನು, ಕಾರ್ಯದರ್ಶಿ ಕಾರ್ಯಚಟುವಟಿಕೆಗಳೇನು, ಮತ್ತು ಮುಖ್ಯ ಪುಸ್ತಕ ಬರಹಗಾರರ ಕರ್ತವ್ಯಗಳೇನು, ನಾವು ಅವರಿಂದ ಯಾವ ಥರ ಕೆಲಸಗಳನ್ನು ತೆಗೆದುಕೊಳ್ಬೋದು, ಅಥವಾ ಬೇರೆ ಬೇರೆ ಇಲಾಖೆಯಿಂದ ನಾವು ಸಿಗ್ತಕ್ಕಂಥ ಸೌಲಭ್ಯಗಳೇನು, ಆ ಸೌಲಭ್ಯಗಳನ್ನು ನಾವು ಯಾವ ಥರ ಉಪಯೋಗಿಸ್ಕೋಬೇಕು, ಅದನ್ನು ನಾವು ಯಾವ ಥರ ನಮ್ಮ ಮಹಿಳೆಯರ ಪ್ರತಿಯೊಬ್ಬ ಅಂದ್ರೆ ಅತ್ಯಂತ ಕಟ್ಟ ಕಡೆಯ ಒಬ್ಬ ಮಹಿಳೆಯಗೂ ಅದು ಮುಟ್ಟಬೇಕಾದ್ರೆ ನಾವು ಏನೆಲ್ಲ ಮಾಡಬಹುದು ಅನ್ನೋದನ್ನು ಈಗ ಇಂಥ ಒಂದು ನಾವು ಅತ್ಯಂತ ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿ ಕುಳಿತಿದ್ದೀವಿ ಇವತ್ತು, ಹೌದಾ? ಯಾಕಂದ್ರೆ ಮನ್ಯಾಗ ನೋಡ್ರಿ, ಒಬ್ರು ಯಜಮಾನ್ರಂತ ಅದಾರ ಅಂದಾಗ ಅವ್ರನ್ನ ಹಿಂದುಳಿಸಿ ನಾವು ಮಾಡಕ್ ಹೋಗಲ್ಲ. ಏನಾರ ಹಿರೇತನ ಮಾಡ್ತೀವೇನ್ರಿ ನಾವು ಮನ್ಯಾಗ? ನಾವೇನೂ ಮಾಡಲ್ಲ. ಅಂಥದ್ರಲ್ಲಿ ಈಗ ನಮ್ಮನ್ನ ಹಿರಿಯರಂತ ಕೂಡ್ಸ್ಬಿಟ್ಟಾರ. ಸುಮಾರು ಈ ಗೌರ್ಮೆಂಟಿಂದ 42 ಲಕ್ಷ ನಮಗೆ ಫಂಡ್ ಬಂದೈತಿ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ. ಅದು ಈಗ ಏನಾಗೈತಿ, ಟರ್ನ್ ಓವರ್ ಆಗಿ ಕೋಟಿಗಟ್ಟಲೆ ಹಣಕಾಸಿನ ವ್ಯವಹಾರ ಇದು. ಹಂಗಿದ್ಮೇಲೆ ನಮ್ಮಲ್ಲಿ ತುಂಬ ಜವಾಬ್ದಾರಿಯುತವಾದಂತಹ ಒಂದು ಕರ್ತವ್ಯ ನಮ್ಮ ಮೇಲಿದೆ. ಅದನ್ನು ನಾವು ನಿಭಾಯಿಸಬೇಕಾದಾಗ ಈ ಥರದ ಒಂದು ಕಾರ್ಯಕ್ರಮದ ಅವಶ್ಯಕತೆ ಖಂಡಿತ ನಮಗಿತ್ತು. ಅದರಿಂದ ಅದು ತುಂಬ ಸದುಪಯೋಗ ಆಯಿತು. ಆಮೇಲೆ ಇಲ್ಲಿ ಏನು ನಮಗೆ ಸಂಪನ್ಮೂಲ ವ್ಯಕ್ತಿಗಳಿದ್ರಲ್ಲ, ತುಂಬ ಚೆನ್ನಾಗಿ ಅಗದಿ ನಮ್ಮ ಜೊತೆ ಫ್ಯಾಮಿಲಿಯರ್ ಆಗಿ ಇದ್ಕೊಂಡು 3 ದಿನಗಳ ಸಮಯದಲ್ಲಿ ಒಳ್ಳೆಯ ಉತ್ತಮ ಸಹೋದರತ್ವದ ಒಂದು ವಾತಾವರಣವನ್ನು ನಿರ್ಮಿಸಿ ಯಾವುದೇ ಮುಜುಗರ ಇಲ್ಲದೆ ನಮ್ಮ ಜೊತೆ ಆಟಗಳನ್ನ ಆಡಿಸಿದ್ರು. ಕೆಲವೊಂದು ಅಂದರೆ ಒಬ್ಬರಿಗೊಬ್ಬರು ಪರಿಚಯ ಆಗಲಿ ಅಂತ ಪರಿಚಯ ಕಾರ್ಯಕ್ರಮಗಳನ್ನು ನಡೆಸಿದ್ರಲ್ಲ, ಅದೆಲ್ಲ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ತಿರ್ಬೇಕಿತ್ತು ಅನ್ನುವಂತಹ ಒಂದು ಒಂದು ಮನೋಭಾವನೆಯನ್ನು ನಮಗವರು ಕ್ರಿಯೇಟ್ ಮಾಡಿಕೊಟ್ರು. ಅಂಥ ಒಂದು ಸಿಕ್ಕಿದ್ದು ನಮ್ಮ ಅದೃಷ್ಟ ಅಂತ ನಾನು ಹೇಳ್ಕೊತೀನಿ. ಈ ಥರದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿಗೆ ಬಂದು ಅವರ ಈ MBK LCRPಗಳಿಗೂ ಕೂಡ ಇಂಥ ಒಂದು ತರಬೇತಿ ಅವಶ್ಯಕತೆ ಐತಿ. ಯಾಕಂದ್ರೆ ನಾವಷ್ಟೇ ತರಬೇತಿ ತಗೊಂಡೋಗಿ ನಾವೇನಾರು ಅವ್ರಿಗೆ ಹೇಳಕ್ ಹೋದ್ರೆ ಕಮಾಂಡಿಂಗ್ ಮಾಡ್ತಾರೆ ಇವ್ರು ಅನ್ಕೊಂತಾರೆ ಅವ್ರು. ಸೊ ನೀವು ಅವ್ರಿಗೂ ನೀವು ಈ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಆತು ಅಂದರೆ ಅವರಿಗೂ ತಮ್ಮ ಕರ್ತವ್ಯಗಳು, ಜವಾಬ್ದಾರಿಗಳು ಸಾಕಷ್ಟು ಈಗ ಮೊದಲೇ ಕೊಟ್ಟಿರ್ಬೋದು ಅನ್ಕೊಂತೀನಿ ನಾನು. ಆದ್ರೂ ಹೇಳಿದರೆ ನಮ್ಗೆ ಒಂಥರ ಎಲ್ಲ ರೀತಿಯಿಂದ ಕೋಆಪ್ರೇಷನ್ ಸಿಗುತ್ತೆ ಅಂತ ಹೇಳ್ತಾ ನನಗಿಲ್ಲಿ ಅವಕಾಶ ಮಾಡಿಕೊಟ್ಟಿರುವಂಥ ವೇದಿಕೆಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.